ಆಪರೇಷನ್ ಸಿಂಧೂರ್ ವಿಚಾರವಾಗಿ ಸರ್ಕಾರದ ಪ್ರತಿಕ್ರಿಯೆಗೆ ಈಗ ಇಂಡಿಯಾ ಒಕ್ಕೂಟ ದೃಢವಾಗಿ ಪಟ್ಟು ಹಿಡಿದಿದೆಯಾ? ಇಂಡಿಯಾ ಮೈತ್ರಿಕೂಟದ ಸಭೆಯ ನಂತರ ಮೋದಿ ಸರ್ಕಾರ ತನ್ನ ಕಾರ್ಯತಂತ್ರವನ್ನ ಬದಲಿಸಬೇಕಾಯ್ತಾ? ಸಂಸತ್ತಿನಲ್ಲಿ ರಕ್ಷಣಾ ಸಚಿವರು ಹೇಳಿಕೆ ನೀಡುವುದು ಈಗ ಅನಿವಾರ್ಯವಾಗಿದೆಯಾ? ಆಪರೇಷನ್ ಸಿಂಧೂರ್ ಮತ್ತು ಹಠಾತ್ ಕದನ ವಿರಾಮದ ನಂತರ ಅನೇಕ ಪ್ರಶ್ನೆಗಳೆದ್ದಿವೆ. ಅದರಲ್ಲೂ ಕೆಲ ವಿಮಾನಗಳು ಹಾನಿಗೊಳಗಾಗಿವೆ ಅಂತ ರಕ್ಷಣಾ ಪಡೆಗಳ ಮುಖ್ಯಸ್ಥರು ಒಪ್ಪಿಕೊಂಡ ನಂತರ ಪ್ರತಿಪಕ್ಷಗಳು ಸರ್ಕಾರದ ಎದುರು ಗಂಭೀರ ಪ್ರಶ್ನೆಗಳನ್ನು ಎತ್ತುತ್ತಿವೆ. ಆದರೆ ಮೋದಿ ಸರ್ಕಾರ ಮಾತ್ರ ಮೌನವಾಗಿದೆ. ಮೋದಿ ರ್ಯಾಲಿಗಳು ಮತ್ತು ರೋಡ್ ಶೋಗಳಲ್ಲಿ ಮಾತನಾಡ್ತಿದ್ದಾರೆ. ಆದರೆ ಈಗ ಇಂಡಿಯಾ ಒಕ್ಕೂಟದ ಪ್ರಬಲ ಪಟ್ಟು ಸರ್ಕಾರ ತನ್ನ ಕಾರ್ಯತಂತ್ರವನ್ನೇ ಬದಲಾಯಿಸುವಂತೆ ಮಾಡಿದೆ. ಸರ್ಕಾರ ಸಂಸತ್ತಿನ ಮುಂದೆ ತನ್ನ ನಿಲುವನ್ನು ಮಂಡಿಸುವಂತೆ ಇಂಡಿಯಾ ಮೈತ್ರಿಕೂಟ ಒತ್ತಾಯಿಸಿದೆ. ದೆಹಲಿಯಲ್ಲಿ ಮಂಗಳವಾರ ಇಂಡಿಯಾ ಮೈತ್ರಿಕೂಟದ ಬಹಳ ಮುಖ್ಯವಾದ ಸಭೆ ನಡೆಯಿತು. ಸಭೆಯಲ್ಲಿ ಇಂಡಿಯಾ ಒಕ್ಕೂಟದ ಸುಮಾರು ಹದಿನಾರು ಪಕ್ಷಗಳು ಭಾಗವಹಿಸಿದ್ವು ಮತ್ತು ಈ ವಿರೋಧ ಪಕ್ಷಗಳು ಆಪರೇಷನ್ ಸಿಂಧೂರ ನಂತರ ಸರ್ಕಾರವನ್ನ ಕೇಳೋಕೆ ಬಯಸುವ ಪ್ರಶ್ನೆಗಳೊಂದಿಗೆ ಚರ್ಚೆಯನ್ನ ನಡೆಸಿದ್ವು. ಮೈತ್ರಿಕೂಟದ ಬಹುತೇಕ ಎಲ್ಲ ವಿರೋಧ ಪಕ್ಷಗಳು ಸಭೆಯಲ್ಲಿ ಹಾಜರಿದ್ವು. ಸಮಾಜವಾದಿ ಪಕ್ಷ, ತೃಣಮೂಲ ಕಾಂಗ್ರೆಸ್, ಡಿಎಂಕೆ, ಶಿವಸೇನೆ ಉದ್ಧವ್ ಠಾಕ್ರೆ ಬಣ, R J D, National Conference, Indian Union League, C P I, R S P, Hemant Soren ಅವರ ಜಾರ್ಖಂಡ್ ಮುಕ್ತಿ ಮೋರ್ಚಾ ಎಲ್ಲವೂ ಹಾಜರಿದ್ವು. ಆಮ್ ಆದ್ಮಿ ಪಕ್ಷ ಇಂಡಿಯಾ ಮೈತ್ರಿಕೂಟದಿಂದ ಔಪಚಾರಿಕವಾಗಿ ಹಿಂದೆ ಸರಿದಿದೆ. ಕೆಲ ದಿನಗಳ ಹಿಂದೆ ಮೈತ್ರಿಕೂಟದಿಂದ ಔಪಚಾರಿಕವಾಗಿ ಬೇರ್ಪಡ್ತಾ ಇರುವುದಾಗಿ ಅದರ ಹೇಳಿಕೆ ಬಂದಿದೆ. ಸಭೆಯಲ್ಲಿ ಶರದ್ ಪವಾರ್ ಅವರ ಎನ್ಸಿಪಿ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಶರದ್ ಪವಾರ್ ಪಕ್ಷದ ಬಗ್ಗೆ ಸಾಕಷ್ಟು ಊಹಾಪೋಹಗಳಿವೆ. ಸುಪ್ರಿಯಾ ಸುಳೆ ಶೀಘ್ರದಲ್ಲೇ ಮೋದಿ ಸರ್ಕಾರದಲ್ಲಿ ಸಚಿವರಾಗಬಹುದು ಅನ್ನೋ ಸುದ್ದಿ ಇದೆ. ಅಜಿತ್ ಪವಾರ್ ಮತ್ತು ಶರದ್ ಪವಾರ್ ನಡುವಿನ ಜಗಳ ಕೊನೆಗೊಳ್ಳಬಹುದು ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಹಾಗಾಗಿ ಎಎಪಿ ಮತ್ತು ಶರದ್ ಪವಾರ್ ಪಕ್ಷವನ್ನ ಹೊರತುಪಡಿಸಿ ಮೈತ್ರಿಕೂಟದ ಉಳಿದೆಲ್ಲ ಪಕ್ಷಗಳು ಈ ಸಭೆಯಲ್ಲಿದ್ವು. ಸಭೆಯಲ್ಲಿದ್ದ ಹದಿನಾರು ಪಕ್ಷಗಳ ನಾಯಕರು ಪ್ರಧಾನಿಗೆ ಪತ್ರ ಬರೆದಿದ್ದಾರೆ. ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯೋಕೆ ಒತ್ತಾಯಿಸಲಾಗಿದೆ. ಈ ವಿರೋಧ ಪಕ್ಷಗಳ ಮೈತ್ರಿಕೂಟದ ಎಲ್ಲ ದೊಡ್ಡ ಪಕ್ಷಗಳು ಹೆಚ್ಚಿನ ಸಂಸದರನ್ನ ಹೊಂದಿವೆ. ಕಾಂಗ್ರೆಸ್ ಪಕ್ಷ, ತೃಣಮೂಲ ಕಾಂಗ್ರೆಸ್, ಡಿಎಂಕೆ, ಸಮಾಜವಾದಿ ಪಕ್ಷ ಎಲ್ಲವೂ ಪ್ರಮುಖವಾಗಿವೆ. ಅವೆಲ್ಲವೂ ಬಹಳ ದೊಡ್ಡ ಸಂಖ್ಯೆಯ ಸಂಸದರನ್ನ ಹೊಂದಿವೆ. ಟ್ರಂಪ್ ಹೇಳಿಕೆಗಳ ಬಗ್ಗೆಯಂತೂ ವಿಪಕ್ಷಗಳು ತಕರಾರು ಎತ್ತುತ್ತಾನೇ ಇವೆ. ಟ್ರಂಪ್ ಪ್ರತಿದಿನ ಹೇಳಿಕೆಗಳನ್ನ ನೀಡ್ತಿದ್ದಾರೆ ಮತ್ತು ಪ್ರಧಾನಿ ಮೋದಿ ಯಾವುದರ ಬಗ್ಗೆಯೂ ಮಾತನಾಡೋಕೆ ಸಿದ್ಧರಿಲ್ಲ ಅಂತ ವಿರೋಧ ಪಕ್ಷಗಳು ಪದೇ ಪದೇ ಹೇಳ್ತಿವೆ. ಅದಕ್ಕಾಗಿಯೇ ಸರ್ಕಾರ ಸಂಸತ್ತಿನ ವಿಶೇಷ ಅಧಿವೇಶನವನ್ನ ಕರಿಬೇಕಾಗತ್ತೆ. ಇಲ್ಲಿಯವರೆಗೆ ಈ ಬೇಡಿಕೆಯನ್ನ ಕಾಂಗ್ರೆಸ್ ಮಾತ್ರ ಮುಂದಿಟ್ಟಿತ್ತು. ರಾಹುಲ್ ಗಾಂಧಿ ಈ ಬೇಡಿಕೆ ಮುಂದಿಡುವಾಗ ಸರ್ಕಾರ ಅವರನ್ನ ರಾಷ್ಟ್ರ ವಿರೋಧಿ ಅಂತ ಕರೆಯುವ ಮೂಲಕ ಕಡೆಗಣಿಸಿತ್ತು. ಆದರೆ ಈಗ ಈ ವಿಷಯವನ್ನ ಇತರ ವಿರೋಧ ಪಕ್ಷಗಳೂ ಎತ್ತಿಕೊಂಡಿವೆ. ತಮ್ಮದೇ ಆದ ವಿಭಿನ್ನ ಅಭಿಪ್ರಾಯಗಳು ಮತ್ತು ಬಿಕ್ಕಟ್ಟುಗಳನ್ನು ಹೊಂದಿರುವ ಎಲ್ಲ ವಿರೋಧ ಪಕ್ಷಗಳು ಈ ವಿಷಯದ ಬಗ್ಗೆ ಒಗ್ಗಟ್ಟಾಗಿವೆ. ತಿಂಗಳುಗಳ ನಂತರ ಇಂಡಿಯಾ ಒಕ್ಕೂಟದ ಸಭೆ ನಡೆದಿದೆ ಅನ್ನೋದು ಗಮನಾರ್ಹ ಸಂಗತಿ. ಸಭೆಯಲ್ಲಿದ್ದ ವಿರೋಧ ಪಕ್ಷಗಳೆಲ್ಲವೂ ವಿಶೇಷ ಅಧಿವೇಶನ ಕರೆಯೋಕೆ ಒತ್ತಾಯಿಸಿವೆ. ಈಗ ಒತ್ತಡ ಬಹಳ ಹೆಚ್ಚಿರೋದ್ರಿಂದ ಮೋದಿ ಸರ್ಕಾರ ಬದಲಾದ ಕಾರ್ಯತಂತ್ರದೊಂದಿಗೆ ಮುಂದೆ ಬರಬೇಕಾಗಿದೆ. ಮೂಲಗಳ ಪ್ರಕಾರ ಜುಲೈನಲ್ಲಿ ನಡೆಯಲಿರುವ ಮಳೆಗಾಲದ ಅಧಿವೇಶನದಲ್ಲಿ ಈ ಇಡೀ ವಿಷಯದ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಔಪಚಾರಿಕ ಹೇಳಿಕೆ ನೀಡಬಹುದು ಅಂತ ಹೇಳಲಾಗ್ತಿದೆ. ಜುಲೈನಲ್ಲಿ ಸಂಸತ್ತಿನ ಅಧಿವೇಶನ ನಡೆಯಲಿರುವಾಗ ಪ್ರತ್ಯೇಕ ಅಧಿವೇಶನ ಯಾಕೆ ಕರಿಬೇಕು ಅನ್ನೋದು ಸರ್ಕಾರದ ಯೋಚನೆ ಅಂತ ಹೇಳಲಾಗ್ತಿದೆ.
ಕೆಲ ದಿನಗಳ ಹಿಂದೆ ಜೈರಾಮ್ ರಮೇಶ್ ತುರ್ತು ಪರಿಸ್ಥಿತಿ ವಿಷಯವನ್ನಿಟ್ಕೊಂಡು ಸಂಸತ್ತಿನ ಅಧಿವೇಶನ ನಡೆಯುವ ಸಾಧ್ಯತೆ ಬಗ್ಗೆ ಹೇಳಿದ್ರು. ಆದರೆ ಈಗ ಸರ್ಕಾರದ ಬದಲಾದ ತಂತ್ರವಾಗಿ ಜುಲೈನಲ್ಲಿ ಮಳೆಗಾಲದ ಅಧಿವೇಶನ ನಡೆದಾಗ ಆ ಅಧಿವೇಶನದಲ್ಲೇ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸಂಸತ್ತಿನಲ್ಲಿ ಸರ್ಕಾರದ ಔಪಚಾರಿಕ ಹೇಳಿಕೆ ಅಂತ ಪರಿಗಣಿಸುವ ರೀತಿಯಲ್ಲಿ ಹೇಳಿಕೆ ನೀಡ್ತಾರೆ ಅಂತ ಹೇಳಲಾಗ್ತಿದೆ. ಸರ್ಕಾರ ಮೊದಲೇ ಸರ್ವಪಕ್ಷ ಸಭೆಯನ್ನ ಕರೆದಿದ್ರೆ ಈ ಪರಿಸ್ಥಿತಿ ಉದ್ಭವಿಸ್ತಾ ಇರಲಿಲ್ಲ. ಈ ಇಡೀ ವಿಷಯದಲ್ಲಿ ಕದನ ವಿರಾಮದ ನಂತರ ಸರ್ವಪಕ್ಷ ಸಭೆಯನ್ನ ಕರೀಲಿಲ್ಲ. ಅದಕ್ಕೂ ಮೊದಲು ಕರೆಯಲಾದ ಸರ್ವಪಕ್ಷ ಸಭೆಗಳನ್ನ ವಿರೋಧ ಪಕ್ಷದ ಒತ್ತಾಯದ ಮೇರೆಗೆ ಕರೆಯಲಾಗಿತ್ತು ಮತ್ತು ಅದರಲ್ಲೂ ಮೋದಿ ಹಾಜರಿರಲಿಲ್ಲ. ಮೋದಿಯ ಅಂತಹ ನಡೆ ಬಗ್ಗೆ ವಿರೋಧ ಪಕ್ಷಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿವೆ. ಸರ್ವಪಕ್ಷ ಸಭೆ ನಡೆಸಿ ಮೋದಿ ಬರದೇ ಇದ್ರೆ ನಾವು ಹೋಗೋದಿಲ್ಲ ಅಂತ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು. ರಕ್ಷಣಾ ಸಚಿವರು ಮಳೆಗಾಲದ ಅಧಿವೇಶನದಲ್ಲಿ ಈ ವಿಷಯವಾಗಿ ಹೇಳಿಕೆ ನೀಡಿದ್ರೂ ಸರ್ಕಾರ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸರ್ಕಾರ ಈ ವಿಷಯದಲ್ಲಿ ಹೇಳಿಕೆ ನೀಡಿ ಮುಗಿಸ್ಬಿಡಬಹುದು ಅಂತ ಅಂದುಕೊಂಡ್ರೆ ವಿರೋಧ ಪಕ್ಷ ಇಡೀ ಮಳೆಗಾಲದ ಅಧಿವೇಶನವನ್ನ ಸ್ಥಗಿತಗೊಳಿಸಬಹುದು. ಯಾಕಂದ್ರೆ ಮಂಗಳವಾರದ ಸಭೆಯಲ್ಲಿ ಹದಿನಾರು ಪಕ್ಷಗಳು ಹಾಜರಿರುವುದನ್ನ ಗಮನಿಸಬೇಕು. ಇದರ ಹೊರತಾಗಿ ಆಮ್ ಆದ್ಮಿ ಪಕ್ಷ ಕೂಡ ಮೋದಿಗೆ ಪತ್ರ ಬರೆಯೋದಾಗಿ ಹೇಳ್ತಿದೆ. ಅಂದ್ರೆ ಈ ವಿಷಯದಲ್ಲಿ ಎಎಪಿ ಕೂಡ ಇಂಡಿಯಾ ಮೈತ್ರಿಕೂಟದೊಂದಿಗಿದೆ. ಸರ್ಕಾರದ ವಿರುದ್ಧ ನಿಲ್ಬೇಕಾದಾಗ್ಲೆಲ್ಲ ಇಂಡಿಯಾ ಮೈತ್ರಿಕೂಟ ಒಂದಾಗತ್ತೆ ಅಂತ ನಾವು ಸಂಸತ್ತಿನಲ್ಲಿ ಮತ್ತೆ ಮತ್ತೆ ನೋಡಿದೀವಿ. ಈಗ ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆಗಳು ನಡೆಯಲಿವೆ. ಬಿಜೆಪಿ ಈ ಬಗ್ಗೆ ಆಪರೇಷನ್ ಸಿಂಧೂರ್ ಮೂಲಕ ರಾಜಕೀಯ ಮಾಡ್ತಿದೆ. ಆದ್ರಿಂದ ಸರ್ಕಾರ ಈ ವಿಷಯದಲ್ಲಿ ಸಂಸತ್ತಿನಲ್ಲಿ ಹೇಳಿಕೆ ನೀಡುವಂತೆ ಒತ್ತಾಯಿಸಬೇಕು ಅಂತ ಆರ್ಜೆಡಿ ಬಯಸತ್ತೆ. ತೃಣಮೂಲ ಕಾಂಗ್ರೆಸ್ನ ಮಮತಾ ಬ್ಯಾನರ್ಜಿ ಬಹಳ ಆಕ್ರಮಣಕಾರಿಯಾಗಿದ್ದಾರೆ. ಮಮತಾ ಬ್ಯಾನರ್ಜಿ ಮೋದಿ ಬಗ್ಗೆ ಇಲ್ಲಿವರೆಗೆ ಯಾರೂ ನೀಡೋಕೆ ಸಾಧ್ಯವಾಗದ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಸರ್ಕಾರದ ಬಗ್ಗೆ ವಿರೋಧ ಪಕ್ಷಗಳು ಅನೇಕ ದೂರುಗಳನ್ನ ಹೊಂದಿವೆ. ಎಲ್ಲವೂ ವಿದೇಶದಿಂದ ಯಾಕೆ ತಿಳಿದು ಬರ್ತಿದೆ ಅನ್ನೋ ಪ್ರಶ್ನೆಯನ್ನ ಕೇಳ್ತಿವೆ. ನಮ್ಮ ವಿಮಾನಗಳು ಹಾನಿಗೊಳಗಾಗಿವೆ ಅಂತ ಸಿಡಿಎಸ್ ಹೇಳಿಕೆ ನೀಡಿದ್ರು. ನೀವು ಸರ್ವಪಕ್ಷ ಸಭೆಯಲ್ಲಿ ಈ ಹೇಳಿಕೆಯನ್ನ ಯಾಕೆ ನೀಡಲಿಲ್ಲ ಅನ್ನೋ ಪ್ರಶ್ನೆಯನ್ನ ಕಾಂಗ್ರೆಸ್ ಎತ್ತಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆ ಸರ್ವಪಕ್ಷ ಸಭೆಯಲ್ಲಿ ಹಾಜರಿದ್ರು. ಆ ಸಮಯದಲ್ಲಿ ವಿರೋಧ ಪಕ್ಷ ಕೂಡ ಸರ್ಕಾರದ ಜೊತೆಗಿತ್ತು. ವಿರೋಧ ಪಕ್ಷ ಈಗಲೂ ಸರ್ಕಾರದ ಜೊತೆಗಿದೆ. ಪ್ರಪಂಚದಾದ್ಯಂತ ಸಂಚರಿಸುತ್ತಿರುವ ನಿಯೋಗಗಳಲ್ಲಿ ವಿರೋಧ ಪಕ್ಷದ ಸಂಸದರು ಕೂಡ ಇದ್ದಾರೆ. ಮೊದಲ ದಿನದಿಂದಲೂ ವಿರೋಧ ಪಕ್ಷ ಜೊತೆಗಿರುವಾಗ ಸರ್ಕಾರ ಯಾಕೆ ವಿರೋಧ ಪಕ್ಷವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ? ಸಂಸತ್ತಿನಲ್ಲಿ ಮೋದಿ ಸರ್ಕಾರ ಇದಕ್ಕಾಗಿ ಭಾರಿ ಬೆಲೆ ತೆರಬೇಕಾಗಬಹುದು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಿಂದ ಹೇಳಿಕೆ ಪಡೆದು ವಿಷಯವನ್ನ ಮರೆಸೋದು ಮೋದಿ ಸರ್ಕಾರದ ತಂತ್ರವಾಗಿದ್ರೆ ಅದು ಬಹುಶಃ ಸಾಧ್ಯ ಇಲ್ಲ. ದೇಶದ ಜನರಿಗೆ ಸಂಪೂರ್ಣ ಸತ್ಯವನ್ನ ತಿಳಿದುಕೊಳ್ಳುವ ಹಕ್ಕಿದೆ ಮತ್ತು ಅದನ್ನ ಮರೆಮಾಚಿದ್ರೆ ಹೆಚ್ಚಿನ ಅನುಮಾನಗಳು ಹುಟ್ಕೊಳ್ಳುತ್ತೆ. ಕೆಲ ವಿಮಾನಗಳು ಹಾನಿಗೊಳಗಾಗಿವೆ ಅಂತ ಆರಂಭದಲ್ಲೇ ಹೇಳಿದ್ರೆ ಪ್ರಶ್ನೆ ಇಷ್ಟೊಂದು ಗಂಭೀರವಾಗ್ತಿರ್ಲಿಲ್ಲ. ಊಹಾಪೋಹಗಳಿಗೂ ಅವಕಾಶ ಆಗ್ತಿರ್ಲಿಲ್ಲ. ಸರ್ಕಾರ ಬಯಸಿದ್ರೆ ಆರಂಭದಲ್ಲೇ ಅದರ ಬಗ್ಗೆ ಹೇಳ್ಬೋದಿತ್ತು. ಆದ್ರೆ ಸರ್ಕಾರ ವಿಷಯಗಳನ್ನ ಮರೆಮಾಚಿದೆ. ಯಾಕಂದ್ರೆ ಅದು ರಫೇಲ್ ಬಗ್ಗೆ ಆಗಿದ್ರೆ ಸರ್ಕಾರಕ್ಕೆ ಸಮಸ್ಯೆ ಆಗತ್ತೆ, ಮೋದಿಗೆ ಸಮಸ್ಯೆ ಆಗತ್ತೆ. ರಫೇಲ್ ಸುತ್ತ ಈಗಾಗಲೇ ಭ್ರಷ್ಟಾಚಾರದ ನೆರಳೇ ಆವರಿಸಿದೆ. ಸರ್ಕಾರ ಬಹುಶಃ ಇದಕ್ಕೆ ಹೆದರ್ತಾ ಇರ್ಬೋದು.
ಆದರೆ ಸರ್ಕಾರ ಅದನ್ನ ಮರೆಮಾಚೋಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಎಲ್ಲವೂ ಬಹಿರಂಗ ಆಗ್ತಾನೆ ಇದೆ. ಸಿಡಿಎಸ್ ಅದನ್ನ ಒಪ್ಕೊಂಡಿದ್ದಾರೆ. ರಾಜಕೀಯದಲ್ಲಿ ಆಪರೇಷನ್ ಸಿಂಧೂರನ್ನ ಬಹಳಷ್ಟು ಬಳಸಲಾಗ್ತಿರುವಾಗ ಬಿಜೆಪಿ ವಿರೋಧ ಪಕ್ಷಗಳ ಪ್ರಶ್ನೆಗಳನ್ನ ತಪ್ಪಿಸೋದು ಸಾಧ್ಯ ಇಲ್ಲ. ವಿರೋಧ ಪಕ್ಷದ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರಿಸಲೇಬೇಕಾಗತ್ತೆ, ಯಾಕಂದ್ರೆ ಅವೆಲ್ಲವೂ ಈ ದೇಶದ ಜನರ ಪ್ರಶ್ನೆಗಳಾಗಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.